ವಯಸ್ಸು 30 ದಾಟಿದ ನಂತರ ಈ 5 ಬೀಜಗಳನ್ನ ಸೇವನೆ ಮಾಡಿ. ಅನ್ನು ಮೂಳೆಗಳು ಸ್ಟ್ರಾಂಗ್ ಆಗುತ್ತವೆ ನೋಡಿ.
ಸ್ನೇಹಿತರೆ, ಆ 5 ರೀತಿಯ ಬೀಜಗಳನ್ನು ತಿಳಿದುಕೊಳ್ಳುವ ಮುಂಚೆ ಈ 30 ವಯಸ್ಸು ದಾಟಿದ ನಂತರ ಯಾಕೆ ಅವಶ್ಯಕತೆ ಇದೆ ಆ 5 ಬೀಜಗಳ ಸೇವನೆ ಅಂತ ನೋಡೋಣ. ನೋಡಿ, 30 ವಯಸ್ಸು ದಾಟಿದ ನಂತರ ದೇಹದಲ್ಲಿ ಚಯಾಪಚಯ ಕ್ರಿಯೆ ಕಡಿಮೆ ಆಗುತ್ತೆ, ನಿಧಾನವಾಗಿ ನಡೀತದೆ, ರೋಗ ನಿರೋಧಕ ಶಕ್ತಿಯೂ ಕೂಡ ಕಡಿಮೆ ಆಗ್ತವೆ. ಅವ್ರ ಜೊತೆಗೆ ಮೂಳೆಗಳು ಬಲ ಕುಂದಲು ಪ್ರಾರಂಭ ಮಾಡ್ತವೆ. ಹಾಗಾಗಿ ಈ ಹಂತದಲ್ಲಿ ಆಹಾರದಲ್ಲಿ ಪೋಷಕಾಂಶಗಳು ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಬೀಜಗಳು ಪೋಷಕಾಂಶಗಳ ಶಕ್ತಿ ಕೇಂದ್ರಗಳಾಗಿದ್ದು ದೇಹ ಮತ್ತು ಸಮಗ್ರ ಆರೋಗ್ಯಕ್ಕೆ ಸಹಕಾರಿಯನ್ನು ಮಾಡ್ತವೆ. ಯಾಕೆ ಈ ಬೀಜಗಳು ಪ್ರಾಮುಖ್ಯವಾಗಿದ್ದಾವೆ ಅಂತಂದರೆ, ಬೀಜಗಳಲ್ಲಿ ಪ್ರೋಟೀನ್, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಒಮೆಗಾ-3 ಫ್ಯಾಟ್ ಆಸಿಡ್ಗಳು ಹೆಚ್ಚಾಗಿರ್ತವೆ. ಈ ಬೀಜಗಳಲ್ಲಿ ಮೂಳೆ ಮತ್ತು ಸ್ನಾಯುಗಳ ಬೆಳವಣಿಗೆಗೆ ಬಹಳ ಸಹಾಯ ಮಾಡ್ತವೆ. ದುರಸ್ತಿ ಹಾಗೂ ಚೇತರಿಕೆಗೂ ಕೂಡ ಇದು ಕೆಲಸ ಮಾಡ್ತವೆ. ಹಾರ್ಮೋನ್ ಸಮತೋಲನವನ್ನು ಕಾಪಾಡೋದ್ರ ಜೊತೆಗೆ ಶಕ್ತಿಯನ್ನು ಹೆಚ್ಚಿಸಲು ಸಹಕಾರಿಯಾಗಿರ್ತವೆ. ಬೀಜಗಳು ಸಣ್ಣ ಪ್ರಮಾಣದಲ್ಲೇ ಪೋಷಕಾಂಶಗಳನ್ನು ಜಾಸ್ತಿ ಮಟ್ಟದಲ್ಲಿ ಇರ್ತವೆ. ಹಾಗಾಗಿ ಈ ಬೀಜಗಳು ಬಹಳ ಮುಖ್ಯವಾಗಿ ಬೇಕಾಗ್ತವೆ. ಆ 5 ಪ್ರಕಾರದ ಬೀಜಗಳಲ್ಲಿ ಮೊದಲನೇದಾಗಿ ಚಿಯಾ ಸೀಡ್ಸ್ ಅಂದರೆ ಚಿಯಾ ಬೀಜಗಳು. ಇದು ಯಾಕೆ ಮುಖ್ಯವಾಗಿ ಬೇಕಪ್ಪ ಅಂದರೆ ಪೌಷ್ಟಿಕಾಂಶದ ಶಕ್ತಿ ಕೇಂದ್ರ ಆಗಿದೆ. ಇದರಲ್ಲಿ ಪ್ರೋಟೀನ್, ಫೈಬರ್, ಒಮೆಗಾ-3, ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಪ್ರಮಾಣ ಬಹಳ ಅಧಿಕವಾಗಿರ್ತದೆ. ಮೂಳೆಗಳಿಗೆ ಪ್ರಯೋಜನ ಯಾಕೆ ಏನಾಗಂತಂದ್ರೆ ಕ್ಯಾಲ್ಸಿಯಂ ಮೂಳೆಗಳನ್ನು ಬಲಪಡಿಸುತ್ತದೆ ಮತ್ತು ಆಸ್ಟಿಯೋಪೊರೋಸಿಸ್ ಅಪಾಯವನ್ನು ಕಡಿಮೆ ಮಾಡ್ತದೆ. ಹಾಗಾಗಿ ಇದು ಬಹಳನೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಅದ್ರ ಜೊತೆಗೆ ಸ್ನಾಯುಗಳಿಗೂ ಕೂಡ ಬಹಳ ಪ್ರಯೋಜನ. ಪ್ರೋಟೀನ್ ಸ್ನಾಯು ದುರಸ್ತಿಯಲ್ಲಿ ಮತ್ತು ಬೆಳವಣಿಗೆಯಲ್ಲಿ ಬಹಳಷ್ಟು ಸಹಕಾರಿಯಾಗುತ್ತೆ. ಆ ಒಂದು ಪ್ರಮಾಣ ಇದರಲ್ಲಿ ಇರ್ತದೆ. ಇದನ್ನು ಹೇಗಪ್ಪ ತಿನ್ನಬೇಕು ಅಂದರೆ ಸ್ಮೂತಿ ಅಂದರೆ ಸಲಾಡ್ ರೂಪದಲ್ಲಿ, ಓಟ್ಸ್, ಮೊಸರು, ನಾನಾ ರೀತಿಯಲ್ಲಿ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಅದನ್ನು ಸೇವನೆ ಮಾಡಬಹುದು. ಇನ್ನು ಎರಡನೇದಾಗಿ ಇದು ತುಳಸಿ ಮತ್ತು ಸಬ್ಜಾ. ಇದರಲ್ಲಿ ಕಬ್ಬಿಣದ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಸಮೃದ್ಧವಾಗಿರ್ತದೆ. ಅದರಲ್ಲಿ ತುಳಸಿ ಮತ್ತು ಸಬ್ಜಾ ಬೀಜಗಳಲ್ಲಿ ಮೂಳೆಗಳಿಗೆ ಉತ್ತಮ. ಮೂಳೆಗಳಿಗೆ ಹೇಗೆ ಉತ್ತಮ ಅಂತಂದರೆ ಇದರಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಅಧಿಕವಾಗಿರ್ತದೆ. ಇದು ಮೂಳೆಗಳನ್ನು ಬಲಪಡಿಸಲು ಸಹಕಾರಿಯಾಗುತ್ತೆ. ಮತ್ತು ಅದೇ ರೀತಿ ಸ್ನಾಯುಗಳಿಗೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಕೊಡುತ್ತೆ. ಪ್ರೋಟೀನ್ ಸ್ನಾಯುಗಳ ಬೆಳವಣಿಗೆ ಕೂಡ ಇಲ್ಲಿ ಆಗುತ್ತೆ. ಇದನ್ನು ಹೇಗಪ್ಪ ತಿನ್ನೋದು ಅಂತಂದರೆ ನೀರಿನಲ್ಲಿ ನೆನೆಸಿ ಶರಬತ್ತು, ಹಣ್ಣಿನ ಚಾಟ್ ಅಥವಾ ಮೊಸರಿನಲ್ಲಿ ಸೇವಿಸಬಹುದು.
ಇನ್ನು ಮೂರನೇ ಬೀಜ ಯಾವುದಪ್ಪ ಅಂದರೆ ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಬೀಜದಲ್ಲಿ ಮ್ಯಾಗ್ನೀಷಿಯಂ ಮತ್ತು ಪ್ರೋಟೀನ್ ಉತ್ತಮ ಪ್ರಮಾಣದಲ್ಲಿರ್ತದೆ. ಇದು ಮೂಳೆಗಳಿಗೆ ಮ್ಯಾಗ್ನೀಷಿಯಂ ಸಾಂದ್ರತೆಯನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಸ್ನಾಯುಗಳಿಗೂ ಕೂಡ ಇದು ಬಹಳನೇ ಸಹಕಾರಿಯಾಗುತ್ತೆ. ಇದನ್ನು ಹೇಗಪ್ಪ ತಿನ್ನೋದು ಅಂದರೆ ಹುರಿದು ಹುರಿದು ಕೂಡ ತಿನ್ಬೋದು ಅಥವಾ ಸಲಾಡ್ ರೂಪದಲ್ಲೂ ಕೂಡ ಇದನ್ನು ಸೇವನೆ ಮಾಡ್ಬೋದು. ಇನ್ನು ನಾಲ್ಕನೇದು, ಈ ನಾಲ್ಕನೇ ಬೀಜ ಯಾವುದಪ್ಪ ಅಂದರೆ ಕಲ್ಲಂಗಡಿ ಬೀಜಗಳು. ಇದರಲ್ಲಿ ಪ್ರೋಟೀನ್, ವಿಟಮಿನ್ ಮತ್ತು ಖನಿಜಗಳ ಸಮೃದ್ಧ ರೀತಿಯಲ್ಲಿ ಇರ್ತವೆ. ಹಾಗಾಗಿ ಸ್ನಾಯು ನಿರ್ಮಾಣ ಮತ್ತು ಮೂಳೆಗಳ ಬಲವರ್ಧನೆಗೂ ಕೂಡ ಇದು ಸಹಕಾರಿಯಾಗ್ತವೆ. ಹಾಗಾಗಿ ಇದನ್ನು ಕೂಡ ನೀವು 30ರ ನಂತರ ಸೇವನೆಯನ್ನು ಮಾಡಬಹುದು. ಇನ್ನು ಕೊನೆಯದಾಗಿ ಸೂರ್ಯಕಾಂತಿ ಬೀಜ. ಇದರಲ್ಲಿ ವಿಟಮಿನ್ ಇ, ಮೆಗ್ನೀಷಿಯಂ ಮತ್ತು ಸೆಲೆನಿಯಂ ಉತ್ತಮ ಪ್ರಮಾಣದಲ್ಲಿರ್ತದೆ. ಇದು ಮೂಳೆಗಳಿಗೆ ಹೇಗಪ್ಪ ಸಹಕಾರಿಯಾಗುತ್ತಂದರೆ ಮೆಗ್ನೀಷಿಯಂ ಮತ್ತು ತಾಮ್ರವು ಮೂಳೆಯ ಆರೋಗ್ಯವನ್ನು ಸುಧಾರಿಸಲು ಸಹಕಾರಿಯಾಗ್ತವೆ. ಅದ್ರ ಜೊತೆಗೆ ಸ್ನಾಯುಗಳಿಗೆ ಹೇಗೆ ಸಹಕಾರ ಮಾಡುತ್ತಂದರೆ ಪ್ರೋಟೀನ್ ಮತ್ತು ಕೊಬ್ಬುಗಳು ಈ ಸ್ನಾಯುಗಳನ್ನು ಚೇತರಿಕೆಯಲ್ಲಿ ಸಹಕಾರಿಯಾಗ್ತವೆ. ಇದನ್ನು ಹೇಗಪ್ಪ ತಿನ್ನೋದು ಅಂತಂದರೆ ತಿಂಡಿಯಾಗಿ ಅಥವಾ ಸೂಪ್, ಸಲಾಡ್ನಲ್ಲಿ ಸೇವನೆ ಮಾಡ್ಬೋದು. ಯಾವುದು? ಈ ಸೂರ್ಯಕಾಂತಿ ಬೀಜಗಳನ್ನು. ಬೀಜಗಳ ಸೇವನೆ ಒಟ್ಟು ಪ್ರಯೋಜನಗಳು ಏನೇನಂತ ನಾವು ನೋಡಿದ್ರೆ ಮೂಳೆ ಮತ್ತು ಸ್ನಾಯುಗಳು ಬಲವರ್ಧನೆ ಆಗ್ತವೆ, ಹೃದಯದ ಆರೋಗ್ಯ ಕಾಪಾಡುವುದರಲ್ಲಿ ಸಹಕಾರಿಯಾಗ್ತವೆ ಮತ್ತು ತೂಕ ನಿಯಂತ್ರಣಕ್ಕೂ ಕೂಡ ಬಹಳ ಬಹಳ ಪರಿಣಾಮಕಾರಿಯಾಗಿ ಇವು ಸಹಕಾರ ಮಾಡ್ತವೆ. ಚರ್ಮ ಮತ್ತು ಕೂದಲಿನ ಆರೋಗ್ಯ ಕೂಡ ಸುಧಾರಣೆ ಆಗ್ತದೆ. ಯಾವುದು? ಈ ಮೇಲೆ ತಿಳಿಸಿರುವಂತಹ 5 ರೀತಿಯ ಬೀಜಗಳ ಸೇವನೆ. ಮತ್ತು ದೈನಂದಿನ ಶಕ್ತಿಯ ಹೆಚ್ಚಳ, ವೀಕ್ನೆಸ್ಸು ಬಹಳಷ್ಟು ನಿಶಕ್ತಿ ಆದರೂ ಕೂಡ ಈ ಬೀಜಗಳ ಸೇವನೆಯಿಂದ ಕಡಿಮೆ ಮಾಡ್ಕೋಬೋದು. ಮತ್ತು ಅದೇ ರೀತಿ ಇದನ್ನು ಸೇವನೆ ಮಾಡೋದು ಹೇಗೆ? ಇವುಗಳನ್ನು ಬೆಳಗಿನ ಉಪಹಾರದಲ್ಲಿ ಓಟ್ಸ್ ಅಥವಾ ಮೊಸರಿನಲ್ಲಿ ಬೆರೆಸಿ ತಿನ್ನಬೇಕಂತೆ. ಮತ್ತು ಅದೇ ರೀತಿ ಮಧ್ಯಾಹ್ನ ಅಥವಾ ಸಂಜೆ ತಿಂಡಿಯಾಗಿ ಹುರಿದು ಬೀಜಗಳನ್ನು ತಿನ್ನಬೇಕು. ಸಲಾಡ್ ಮತ್ತು ಸೂಪ್ಗಳಲ್ಲಿ ಸೇರಿಸಿ ತಿನ್ಬೋದು. ಮತ್ತು ಅದೇ ರೀತಿ ಬೀಜ ಮಿಶ್ರಣವನ್ನು ಒಂದು ಬಟ್ಟಲಿನಲ್ಲಿ ಇಟ್ಟು ಪ್ರತಿದಿನ ಸ್ವಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು. ಸ್ನೇಹಿತರೆ, ಮೇಲೆ ತಿಳಿಸಿರುವಂತಹ ಮಾಹಿತಿಯು ಕೇವಲ ಶೈಕ್ಷಣಿಕ ಉದ್ದೇಶದ ಮತ್ತು ಅರಿವು ಮೂಡಿಸುವ ಸಲುವಾಗಿರುತ್ತದೆ. ಯಾವುದೇ ರೀತಿಯ ನಿಮ್ಮ ಆಹಾರದಲ್ಲಿ ಬದಲಾವಣೆಗಳನ್ನು ನೀವು ಮಾಡ್ಕೋಬೇಕಂತಿದ್ರೆ ದಯವಿಟ್ಟು ನುರಿತ ತಜ್ಞರಿಂದ ಸಲಹೆಯನ್ನು ಪಡ್ಕೊಂಡು ನಿಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀವಿ. ಆ ಲಿಂಕ್ ಮೂಲಕ ನೀವು ಈ ಸಂಪೂರ್ಣ ಮಾಹಿತಿಯನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಓದ್ಬೋದು.